ನಮ್ಮಜ್ಜಿ ಪ್ರತಿ ಫೆಸ್ಟಿವಲ್ಗೂ ಇದನ್ ಮಾಡೋರು. ಅಂಡ್ ಅದು ಒಂದು ಸೀಕ್ರೆಟ್, ಯಾವ ತರ ಎಷ್ಟು ಕ್ರಂಚಿಯಾಗಿ ಬರ್ತಿತ್ತು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ತಾ ಹೋಗ್ತೀನಿ. ನಾವೀಗ ಚಕ್ಲಿ ಯಾವ ತರ ಮಾಡ್ತೀವಿ,
ನಮ್ಮ ಅಣ್ಣ ಹೇಳ್ತಾ ಇದಾರೆ ಚಕ್ಲಿನೇ ಬರ್ತಾ ಇಲ್ವಂತೆ, ನೋಡೋಣ ಇರಿ. ಗರಿ ಇಂತದೆ ನೋಡಿ, ಎಷ್ಟ್ ಚೆನ್ನಾಗಿ ಒತ್ತುತ್ತಾ ಇದಾರೆ ಚಕ್ಲಿನ. ಬರ್ತಾ ಇಲ್ಲ ಅಂತ ಬೇರೆ ನನಗ್ ಟೆನ್ಷನ್ ಕೊಟ್ರು.
ಸೊ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಸೆಲೆಬ್ರೇಷನ್ಸ್ ಆಲ್ಮೋಸ್ಟ್ ಒಂದ್ ವಾರ ಇದ್ದಂಗೆನೆ ಒಂದ್ ತಿಂಗಳಿಂದಾನೆ ಶುರು ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಹಂಗೆ ಇವತ್ತು ನಮ್ಮಮ್ಮ ಏನೋ ಒಂದ್ ಮಾಡಿದ್ದಾರೆ. ಏನೋ ತುಂಬಾ ಓಡಾಡ್ತಿದ್ರು ಟೆರೆಸ್ ಮೇಲೆ ಇಂದ ಕೆಳಗೆ, ಏನಕ್ಕೆ ಅಂತ ಗೊತ್ತಾಗ್ಲಿಲ್ಲ. ಸೊ ಇಲ್ಲಿ ಬಂದ್ಮೇಲೆ ಏನೋ ಅಕ್ಕಿ ನೆನಾಕಿಟ್ಟಿದ್ದಾರೆ. ಏನಕ್ಕಮ್ಮ ಇದು ಅಕ್ಕಿ?
ಇದು ಚಕ್ಲಿಗೆ ಬೆಳಗ್ಗೆನೆ ತೊಳೆದ್ಬಿಟ್ಟು ಹಾರಾಕಿದೀನಿ.
ಏನಿದು ಸಾವಿರ ಚಕ್ಲಿ ಮಾಡ್ಬೋದಾ? ನೋಡು, ಮೋಡ ಎಲ್ಲ ಫುಲ್ ಇದಾಗಿ.
ಇವಾಗ ಬರೋ ತರ ಇದೆ.
ಸೊ ಆಕ್ಚುಲಿ ಮಳೆ ಬಂದ್ಬಿಡ್ತು ಸಿಕ್ಕಾಪಟ್ಟೆ. ಸೊ ಸೊ ತಣ್ಣಗಾದ್ಮೇಲೆ
ಅಷ್ಟೇ, ಮಿಷಿನ್ಗೆ ಹಾಕೊಂಡ್ ಬರುತ್ತೆ ಅಷ್ಟೇ.
ಸೊ ಗೈಸ್, ನಾನು ಹೇಳದ್ನಲ್ಲ ನಮ್ಮ ಅಣ್ಣ ಏನೋ ವಿಷಯ ಹೇಳ್ತಾರೆ ಅಂತ ಅಂದ್ಬಿಟ್ಟು, so I came here, he is telling us something. ನೋಡೋಣ ಏನಣ್ಣ ಸೀಕ್ರೆಟ್ ಚಕ್ಲಿಗೆ?
ಚಕ್ಲಿ ಏನ್ ಸೀಕ್ರೆಟ್ ಅಂದ್ರೆ, ಈ ತರ ಇಷ್ಟಿಷ್ಟೇ ತಗೊಂಡ್ಬೇಡಿ.
ಹ್ಮ್ ಓಕೆ.
ತಗೊಂಡ್ರೆ ಒಂದಿಷ್ಟು ಫುಲ್ ತಗೊಂಡು ಈ ತರ ಹಿಂಗ್ ಹಿಂಗ್ ಮಾಡ್ಕೊಂಡು ಆಮೇಲೆ ಒಳಗಡೆ ಹಿಂಗ್ ಹಾಕ್ಬೇಕು. ಫುಲ್ ಫುಲ್ ಆಗುತ್ತೆ. ಆಮೇಲೆ.
ಸೊ ಚಕ್ಲಿ ತುಂಬಾ ಚೆನ್ನಾಗಿ ಬಂದಿದೆ actually. So you know you can see ಅಲ್ಲ, ಲೈಕ್ ಇದ್ರಲ್ಲಿ ಎಳ್ಳು, ಬಿಳಿ ಎಳ್ಳು, ಕಪ್ಪೆಳ್ಳು ಎಲ್ಲಾನು ಕಾಣಿಸ್ತಾ ಇದೆ ನೋಡಿ. ಇದನ್ನು ಒಂದ್ ಬ್ರೇಕ್ ಮಾಡ್ತೀನಿ ನೋಡಿ, ಕೇಳಿಸ್ತಿದೆ ಅಲ್ಲ? ಸೊ it's very ಹೊಟ್ಟೆನೂ ಕೆಡೋದಿಲ್ಲ, ಯಾವ್ದೇ ರೀತಿ ಸೋಡಾನು ಹಾಕಲ್ಲ ಮನೆನಲ್ಲಿ ಅಂತಂದ್ರೆ. Hangout with us Varamahalakshmi episode. Hi all, welcome back to the channel. So ಇವತ್ತಿನ ಎಪಿಸೋಡ್ ನಲ್ಲಿ ನಾವೀಗ ಚಕ್ಲಿ ಯಾವ ತರ ಮಾಡ್ತೀವಿ ವರಮಹಾಲಕ್ಷ್ಮಿಗೆ. ಸೊ ನಾವ್ ಯಾವ್ದೇ ರೀತಿ ಅದನ್ನ ಟೇಸ್ಟ್ ಮಾಡಲ್ಲ. ಸೊ ಟೇಸ್ಟ್ ಮಾಡ್ದಲೇನೆ ಅದು ಎಷ್ಟು ಚೆನ್ನಾಗಿ ಬರುತ್ತೆ, ಯಾವ ತರ ನಮ್ಮಮ್ಮ ಎಕ್ಸ್ಪೀರಿಯನ್ಸ್ ಇಂದ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈ ವ್ಲಾಗ್ ಅಲ್ಲಿ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮಮ್ಮ ಎಲ್ಲಾನು ರೆಡಿ ಇಟ್ಟಿದಾರಂತೆ ಇಂಗ್ರೀಡಿಯೆಂಟ್ಸ್, ಚಕ್ಲಿಗೆ ಯಾವ ಯಾವ ತರ ಹೆಂಗೆ ಏನೇನ್ ಬೇಕು ಅಂತ ಅನ್ಬಿಟ್ಟು. ಸೊ ನಾನು ಇವಾಗ ಹೋಗಿ ಕ್ಯಾಮ್ರಾ ತಗೊಂಡ್ ಶೂಟ್ ಮಾಡದೇನೆ. ಸೊ ಆಕ್ಚುಲಿ ಸ್ವಲ್ಪ ಕ್ರೇವಿಂಗ್ಸ್ ಆಯ್ತು, I was lil hungry, travel ಮಾಡ್ಕೊಂಡ್ ಬಂದಿದ್ದೆ. ಸೊ ಹಂಗಾಗಿ ಬರ್ಬೇಕಾದ್ರೆ ಹಂಗೆ ಇದು ಮಾಡರ್ನ್ ಫ್ಯಾಕ್ಟ್ರಿನಲ್ಲಿ I bought this ಏನೋ modern cream bun. So actually mango flavour ಚೆನ್ನಾಗಿದೆ, I felt it's good. So ಹೆಂಗಿದ್ರು ಅಮ್ಮ ಚಕ್ಲಿ ಟೇಸ್ಟ್ ಮಾಡಕ್ ಕೊಡಲ್ಲ, because ದೇವರಿಗೆ ನೈವೇದ್ಯ ಹಾಕ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅದಕ್ಕೆ ಮುಂಚೆ ಒಂದ್ ಸ್ವಲ್ಪ ಎನರ್ಜಿ ಬರ್ಲಿ ಅಂತ ಅಂದ್ಬಿಟ್ಟು. And I know this is not the real energy, ಅಂದ್ರೆ ಲೈಕ್ ಹೆಲ್ದಿ ಫುಡ್ ಅಲ್ಲ, ಬಟ್ it's okay, cravings ಆಗಿರೋದ್ರಿಂದ ತಿನ್ಬೇಕು, ಏನು ಮಾಡೋಕ್ಕಾಗಲ್ಲ. ಸೊ ಆಕ್ಚುಲಿ ಈ ಸಲ ಮ್ಯಾಂಗೋ ಫ್ಲೇವರ್ ತಗೊಂಡ್ ಬಂದೆ, it's it's good. I taste ನೋಡಿ, ಆಲ್ಮೋಸ್ಟ್ ಅರ್ಧ ಬಂದ್ ಮುಗಿಸ್ಬಿಟ್ಟಿದ್ದೀನಿ ಆಗ್ಲೇ. ಸೊ ಇವಾಗ ಇದನ್ನ ಫುಲ್ ಫಿನಿಶ್ ಮಾಡ್ಬಿಟ್ಟು I just go shoot the video and tell you guys how to make chakli in very simple way for Varamahalakshmi Vratam. ಇದು ಯಾವ ಅಕ್ಕಿ ಇದು?
ಇದು ಸೋನಾ ಮಸೂರಿ ನುಚ್ಚಕ್ಕಿನೂ ಅಂತಾರೆ.
ಹ್ಮ್
ಯಾವ ಅಕ್ಕಿ ಆದ್ರೂ ಯೂಸ್ ಮಾಡ್ಬೋದು. ದೋಸೆ ಅಕ್ಕಿ, ರೇಷನ್ ಅಕ್ಕಿ, ಮಾಮೂಲಿ ಅಕ್ಕಿ ಯಾವ್ದಾದ್ರು ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ನಾನು ಸೋನಾ ಮಸೂರಿ ನುಚ್ಚಕ್ಕಿ ತಗೊಂಡಿದ್ದೀನಿ.
ಓಕೆ,
ನಾಲ್ಕು ಲೋಟ.
ತೊಳ್ದು ಒಣಹಾಕಿದೀನಿ.
ನಾಲ್ಕು ಲೋಟ ತಗೊಂಡಿದ್ದೀರಾ? ಹಂಗಂದ್ರೆ ಇದ್ರಲ್ಲಿ ಎಷ್ಟು ಒಂದು ಸಾವಿರ ಚಕ್ಲಿ ಮಾಡ್ಬೋದಾ?
ಇಲ್ಲ, ಅದನ್ನ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬೇಕು. ಇದಕ್ಕೆ
ಅದೇ ಎಷ್ಟು ಎಷ್ಟು ಚಕ್ಲಿ ಆಗುತ್ತೆ ಇದ್ರಲ್ಲಿ?
ಅದನ್ನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬೇಕು ಇದ್ರ ಜೊತೆಗೆ.
ಹ್ಮ್
ಇದಕ್ಕೆ ಉದ್ದಿನ ಬೇಳೆ ಹಾಕ್ಬೇಕು ಒಂದೂವರೆ ಲೋಟ.
ಸರಿ ಆಯ್ತು, ಅದಿರ್ಲಿ. ಎಷ್ಟ್ ಚಕ್ಲಿ ಮಾಡ್ಬೋದು ಇದ್ರಲ್ಲಿ? ಸಾವಿರ ಚಕ್ಲಿ ಮಾಡ್ಬೋದಾ ಅಂತ ನಾನ್ ಹೇಳ್ದೆ, ನೀವ್ ಎಷ್ಟ್ ಹೇಳ್ತೀರಾ?
ಸಾವಿರ ಆಗಲ್ಲ, ಆ ಒಂದು ಒಂದು ಒಂದ್ ಐವತ್ತು ಮೂವತ್ತು ಒಂದ್ ಐವತ್ತು ನಲ್ವತ್ತು ಆಗ್ಬೋದು.
ಐವತ್ ನಲ್ವತ್ ಮಾಡೋದಕ್ಕೆ ಇದನ್ನ ಬೆಳಗಿಂದ ನೀವು ಹತ್ತಿ ಇಳಿದು ಇದನ್ನೆಲ್ಲ ನೆನಾಕಿ ಬಿಸಿಲಿಗೆ ನೋಡ್ಕೊಳ್ತಿದೀರಾ. ನೋಡಿದ್ರೆ ಇಲ್ಲಿ ಮಳೆ ಬರಕ್ಕಾಗಿದೆ. ಆ ಹ್ಮ್ ಮಳೆ ಬರಂಗಿದೆ ನೋಡು, ಮೋಡ ಎಲ್ಲ ಫುಲ್ ಇದಾಗಿದೆ.
ಮಳೆನೇ ಬರ್ತಾ ಇಲ್ಲ, ಮಳೆ ಬರೋ ಇವಾಗ ಬರೋ ತರ ಇದೆ.
ಸರಿ ಹಾಗಿದ್ರೆ ಇವಾಗ ಇದು ಡ್ರೈ ಆಗಿದ್ಯಾ?
ಹ್ಮ್, ಡ್ರೈ ಆಗಿದೆ.
ಹ್ಮ್
ಇದನ್ನ ಒಂದ್ ಸ್ವಲ್ಪ ಬಾಣ್ಲೆಯಲ್ಲಿ ಹುರಿಬೇಕು ಸ್ವಲ್ಪ.
ಓಕೆ ಸರಿ, ಇವಾಗ ಹುರಿಯಕ್ ಹೋಗೋಣ.
ಓಕೆ,
ಸರಿ ಹಾಗಿದ್ರೆ ಹೋಗ್ಬಿಟ್ಟು ಹುರಿಯೋಣ. ಹುರಿದ್ಬಿಟ್ಟು ನೆಕ್ಸ್ಟ್ ಏನ್ ಪ್ರಾಸೆಸ್ ಅಂತ ಹಂಗೆ ಹೇಳು, ನಾನು ಚಕ್ಲಿ ಮಾಡಕ್ ಕಲ್ತ್ಕೊಳ್ತೀನಿ.
ಆಯ್ತು,
ಇಷ್ಟು ವಯಸ್ಸಾಗಿದೆ, ನಂಗೆ ಚಕ್ಲಿ ಮಾಡಕ್ ಇನ್ನೂ ಬರಲ್ಲ. ಅಟ್ಲೀಸ್ಟ್ ಈ ಹಬ್ಬದಲ್ಲಾದ್ರೂ ಕಲ್ತ್ಕೊಳ್ತೀನಿ.
ಸರಿ ಆಯ್ತಮ್ಮ, ಕಲ್ತ್ಕೊ.
ಸೊ ಅಲ್ಲಿ ಒಣಗಾಕಿದ್ದಿದ್ದು ರೈಸ್ ನ ಅವರು ಶಿಫ್ಟ್ ಮಾಡ್ತಾ ಇದಾರೆ ಪ್ಲೇಟ್ಗೆ. ಸೊ ಶಿಫ್ಟ್ ಮಾಡ್ಕೊಂಡು ಅದ್ರ ಜೊತೆಗೆ ಇದೆಲ್ಲ ಏನೇನೋ ರೆಡಿ ಮಾಡ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ನಂಗೆ ಗೊತ್ತಿಲ್ಲ. ಸೊ ಜನರಲಿ ನಾನು ಕುಕಿಂಗ್ ಅಲ್ಲಿ ಸ್ವಲ್ಪ ಕಮ್ಮಿನೇ, ಆ, ಏನೋ ಲೈಕ್ ಅಮ್ಮನೆ ಎಲ್ಲ ಮಾಡಿ ಕೊಡ್ತಾ ಇದ್ರು. ಸೊ ಇವತ್ತು ಕಿಚನ್ ಬಂದಿದ್ದೀನಿ ವ್ಲಾಗ್ ಮಾಡೋದಕ್ಕಂತ ಮಾತ್ರ. ಸೊ ಇನ್ಮೇಲೆ ಕಲಿತೀನಿ at the same time. So already ಆಗ್ಲೇ ನಾವು ನೋಡಿದ್ವಲ್ಲ, ಇದು ಅಲ್ಲಿ ಒಣ್ಗಾಕಿದ್ರು ಅಮ್ಮ, ಅದೇ ರೈಸ್ ನೇ ತಗೋ ಬಂದಿದ್ದಾರೆ. ಇವಾಗ ಇದನ್ನ ಏನ್ ಮಾಡ್ತೀರಾ?
ಏನಕ್ಕಪ್ಪ ತೊಳೆಯೋದು ಅಂತಂದ್ರೆ ಇದರಲ್ಲಿ ತುಂಬಾ ಧೂಳುಗಳಿರುತ್ತೆ, ಅದಕ್ಕೇನೆ ಇಷ್ಟು ವೈಟ್ ಆಗಿ ಕಾಣ್ತಾ ಇರೋದು.
ತೊಳೆದು ಒಣ್ಗಾಕಿದ್ಯಾ ಹಾಗಿದ್ರೆ? ಓಕೆ ಓಕೆ ಹಾ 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 ಓಕೆ ಆಲ್ ರೈಟ್.
ಇಷ್ಟು ವೈಟ್ ಆಗಿದೆ, ತೊಳೆಯೋದ್ರಿಂದ ಇಷ್ಟು ವೈಟ್ ಆಗುತ್ತೆ.
ಹ್ಮ್ ಹ್ಮ್ ಸೊ ಈಗ
ಓಕೆ, ಇದು ನಾವೇನ್ ಮಾಡೋದು ಅಂದ್ರೆ ಒಂದ್ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹುರ್ಕೊಬೇಕು.
ಚಕ್ಲಿ ಮಾಡೋದಕ್ಕೆ ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ಅಕ್ಕಿನ ಆ ಒಣ್ಗೆ ತೊಳ್ಬಿಟ್ಟು ಒಣ್ಗಾಕ್ಸ್ ಒಣ್ಗಾಕ್ಬಿಟ್ಟು ಅದನ್ನ ಆ ಹುರ್ಕೋಬೇಕು ಅಲ್ವಾ, ಲೋ ಫ್ಲೇಮ್ ಅಲ್ಲಿ. ಸೊ ಲೋ ಫ್ಲೇಮ್ ಅಲ್ಲಿ ಅದನ್ನ ಹುರ್ಕೊಳ್ತಾ ಇದಾರೆ. ಈಗ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹುರ್ಕೋತಾ ಇದಾರೆ. ಸೊ ಇದು ಆಲ್ಮೋಸ್ಟ್ ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ. ಆ ಸೊ ಅಲ್ಲಿ ತನಕ ಅವರು ಏನೋ ಚೆನ್ನಾಗಿ ಫ್ರೈ ಮಾಡಿದ್ದಾರೆ. ಸೊ ಇದಕ್ಕೆಲ್ಲ ತುಂಬಾ ಪೇಷನ್ಸ್ ಬೇಕು ಫ್ರೈ ಮಾಡೋದಕ್ಕೆ, ಇಷ್ಟೆಲ್ಲ ಐಟಮ್ಸ್ ಎಲ್ಲ ಇಟ್ಕೊಂಡು. ಬಟ್ ಫ್ರೈ ಮಾಡ್ತಾ ಇದಾರೆ. ಒಬ್ಬೊಬ್ರು ಇಷ್ಟೆಲ್ಲ ಪೇಷನ್ಸ್ ಇರಲ್ವಂತೆ, ಅವರೆಲ್ಲ ಏನ್ ಮಾಡ್ತಾರಮ್ಮ?
ಒಬ್ಬೊಬ್ರಿಗೆ ಅವ್ರೇನಂದ್ರೆ ಬೇಗ ಆಗ್ಬಿಡ್ಬೇಕು ಹಬ್ಬಕ್ಕೆ ಅಂದ್ಬಿಟ್ಟು ಏನ್ ಮಾಡ್ಬಿಡ್ತಾರೆ, ಅಕ್ಕಿ ಹಸಿಟ್ಟು ಹಾಕ್ಬಿಟ್ಟು ಕಳ್ಳೆ ಎಲ್ಲ ರುಬ್ಬಿಟ್ಟು ಹಾಕ್ಬಿಟ್ಟು ಕಲ್ಸ್ಬಿಟ್ಟು ಅದಕ್ಕೆ ಜೀರಿಗೆ ಎಲ್ಲೆಲ್ಲ ಹಾಕ್ಬಿಟ್ಟು ಖಾರ ಪುಡಿ ಉಪ್ಪು ಎಲ್ಲ ಹಾಕ್ಬಿಟ್ಟು ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಓಕೆ.
ಬಟ್ ಅದು ದಿಢೀರ್ ಚಕ್ಲಿ ಚಕ್ಲಿ ಅದು.
ಹ್ಮ್ ಸೊ ಆಕ್ಚುಲಿ ಇಲ್ಲಿ ಉದ್ದಿನ ಕಾಳನ್ನ ಚೆನ್ನಾಗಿ ರೋಸ್ಟ್ ಮಾಡಿದ್ದಾರೆ.
ಬಟ್ ಇದು ನಾವು ಪೇಷನ್ಸ್ ಇಂದ ಹುರ್ದಿ ಮಾಡಿದ್ರೆ
ಸೊ ಅದ್ರಲ್ಲಿ ಏನ್ ಮಾಡಕ್ಕಾಗಲ್ಲ, ಒಂದೊಂದು ಟೈಮ್ ಅಲ್ಲಿ ಫ್ಲೇಮ್ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ. ಸೊ ಈ ತರ ಒಂದ್ ಬಂದು ತುಂಬಾ ರೋಸ್ಟ್ ಆಗೋಗಿ ಬ್ಲಾಕ್ ಆಗೋಗುತ್ತೆ. ಸೊ ಇಂಥದನ್ನೆಲ್ಲ ಬೇಕಾದ್ರೆ ನೀವು ಆದ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ನಮ್ಗೆ ಕೊಟ್ಟಿದ್ದಾರೆ ಟಾಸ್ಕ್ ಈಗ, ಇದನ್ನೆಲ್ಲ ಕ್ಲೀನ್ ಮಾಡು. ಸೊ ಯಾವ್ದಾವ್ದು ತುಂಬಾ ರೋಸ್ಟ್ ಆಗಿರುತ್ತಲ್ಲ, ಸೊ ಅದನ್ನೆಲ್ಲ ತೆಗ್ದ್ಬಿಡು ಅಂತ ಅಂದ್ಬಿಟ್ಟು. ಓಕೆ, ಎರಡ್ ಲೋಟ ಹಾಕಿದೀರಾ. ಎರಡ್ ಲೋಟ ಹಾಕಿ
ಇದು ಒಂದ್ ಸ್ವಲ್ಪ ಸ್ವಲ್ಪ ಹುರ್ಬಿಟ್ಟು ಒಂದ್ ಐದು ಒಂದ್ ಒಂದ್ ಐದು ನಿಮಿಷ ಒಂದ್ ಒಂದ್ ಐದು ನಿಮಿಷ ಆದ್ರೆ ಸಾಕು.
ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಬಾರ್ದ ಇದನ್ನ, ಸ್ವಲ್ಪ ಫ್ರೈ ಮಾಡ್ಬೇಕು ಇದನ್ನ. ಓಕೆ, ಸೊ ಈಗ ಹೆಸರು ಬೇಳೆ ಹಾಕೊಳ್ತಾ ಇದಾರೆ. ಆಲ್ಮೋಸ್ಟ್ ಅದೇ ಸೇಮ್ ಆಗಲೇ ತೋರ್ಸದ್ನಲ್ಲ, ಈ ಗ್ಲಾಸ್ ಅಲ್ಲಿ ಒನ್ ಅಂಡ್ ಹಾಫ್ ಗ್ಲಾಸ್ ಅಂತೆ. ಒನ್ ಅಂಡ್ ಹಾಫ್ ಗ್ಲಾಸ್ ಹೆಸರು ಬೇಳೆ ಹಾಕೊಂಡು ಅದನ್ನ ಫ್ರೈ ಮಾಡ್ತಾ ಇದಾರೆ. ಸೊ ಉದ್ದಿನ ಕಾಳು ಆಯ್ತು, ಈಗ ಉದ್ದಿನ ಕಾಳಾಗಿ ಎತ್ತಿಟ್ಬಿಟ್ಟಿದ್ದಾರೆ. ಸೊ ಉದ್ದಿನ ಕಾಳಾಗಿದೆ. ನೆಕ್ಸ್ಟ್ ಈಗ ಹೆಸರು ಬೇಳೆನ ಮಾಡ್ತಾ ಇದ್ದಾರೆ. ಫ್ರೈ ಮಾಡ್ಕೋಬೇಕಂತ ಏನಿಲ್ಲ. ಸೊ ಇದನ್ನ ಆಲ್ಮೋಸ್ಟ್ ಎಲ್ಲ ಮೂರು ಒಂದ್ ನಾಲ್ಕು ತರ ಕಾಳುಗಳು ಎಲ್ಲ ಫುಲ್ ಅದನ್ನೆಲ್ಲ ಫ್ರೈ ಮಾಡ್ಕೊಂಡಾಗಿದೆ. ಅದನ್ನ ಎಲ್ಲ ಒಂದೇ ಮಿಕ್ಸ್ಚರ್ ಹಾಕಿ ಮಿಕ್ಸ್ ಮಾಡಿದ್ದಾರೆ. ಸೊ ಈಗ ಇದೇನೋ ಲೈಕ್ ಒಂದ್ ಸ್ವಲ್ಪ ಹೊತ್ತು ಲೈಕ್ ಹಂಗೆ ಇರ್ಬೇಕಂತೆ. ಅಂದ್ರೆ ಲೈಕ್ ಬಿಸಿ ಇರುತ್ತಲ್ಲ, ಅದೆಲ್ಲ ಆರ್ಬೇಕಂತೆ. ಏನಕ್ಕಮ್ಮ ಆರ್ಬೇಕು?
ಒಂದ್ ಸ್ವಲ್ಪ ಆರ್ಬೇಕು, ಯಾಕಂದ್ರೆ ಬಿಸಿಗೆ ಹಾಕ್ಸ್ಕೊಂಬಂದ್ಬಿಟ್ರೆ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಸುಡಂಗ್ ಆಗೋಗ್ಬಿಡ್ತೈತೆ.
ಓಕೆ, ಸೊ ಹಂಗಾಗಿ ಗೈಸ್ ರಿಮೆಂಬರ್, ಇದನ್ನ ಒಂದ್ ಸ್ವಲ್ಪ ಕೂಲ್ ಮಾಡಿ ಆಮೇಲೆ ನೀವು ಮಷಿನ್ಗೆ ಹಾಕ್ಸ್ಕೊ ಬರೋದಕ್ಕೆ ಹೋಗಿ. ಸೊ ಏನ್ ಆಲ್ರೆಡಿ ರೆಡಿ ಆಗ್ಬಿಟ್ಟಿದೀರಾ ಹೋಗೋದಕ್ಕೆ?
ಹ್ಮ್ ಹ್ಮ್ ಇದು ಅದೇ ನೆನ್ನೆ ಎಲ್ಲ ಚಕ್ಲಿ ರೆಡಿ ಮಾಡಿದ್ವಲ್ಲ, ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಫ್ರೈ ಮಾಡಿದ್ದು.
ಓಕೆ, ಹ್ಮ್ ಫ್ರೈ ಮಾಡಿ ಇಟ್ಟಿದ್ದು.
ಇವಾಗ ಅದನ್ನ ತಗೊಂಡು ಮಿಷಿನ್ಗೆ ಹೋಗ್ಬೇಕು.
ಓಕೆ ಓಕೆ, ಸೊ ಇವಾಗ ಮಷಿನ್ ಹಾಕ್ಸೋದಕ್ಕೆ ಹೋಗ್ಬೇಕಾ?
ಹೋಗಲ್ವಾ? ಎಸ್, ಹೌದು, ಹೋಗ್ಬೇಕು ಇವಾಗ.
ಆಲ್ ರೈಟ್, ಫೈನ್.
ಹೋ
ಇವಾಗ ಏನು ನಾನಿಂದ ಕರ್ಕೊಂಡು ಹೋಗ್ಬೇಕು ಮಷಿನ್ ಹಾಕೋದಕ್ಕೆ.
ಹೌದು ಹೌದು.
ಸರಿ ಆಯ್ತು, ಬನ್ನಿ ಕರ್ಕೊಂಡು ಹೋಗ್ತೀವಿ.
ಓಕೆ.
ಸೊ ನಾವು ಈಗ ಬಂದ್ವಿ, ನಮ್ಮಮ್ಮ ರೆಡಿ ಆಗಿದ್ದಾರೆ ಬ್ಯಾಗ್ ಅಲ್ಲಿ ತಗೊಂಡು ಹೋಗೋದಕ್ಕೆ. ಸೊ ರಾಗಿ ಮಿಲ್ ಆಕ್ಚುಲಿ ಇದು ಬಂದು ಇಲ್ಲೇ ಹೆಸರುಘಟ್ಟನಲ್ಲಿ ನಾವಿರೋದು. ಸೊ ಹೆಸರುಘಟ್ಟನಲ್ಲಿ ಪೋಸ್ಟ್ ಆಫೀಸ್ ಎದುರುಗಡೆ. ಸೊ ಇಲ್ಲಿ ಹೋಗಿ ಅವರು ಹಾಕ್ಸ್ತಾ ಇದ್ದಾರೆ. Let's see ಯಾವ ತರ ಅವರು ಮಾಡ್ಕೊಡ್ತಾರೆ ಅಂತ. ನೀವು ಸುತ್ತಮುತ್ತಲು ಏನಾದ್ರೂ ಇದ್ರೆ ರಾಗಿ ಮಿಲ್ ಹಾಕ್ಸ್ಕೋಬೇಕು ಅಂತಿದ್ರೆ ಪೋಸ್ಟ್ ಆಫೀಸ್ ಇದೆ, post office. So this is the post office. ಇಲ್ಲೇ ಎದುರುಗಡೆನೆ ಇದೆ ಇವ್ರದ್ದು ಇದು ರಾಗಿ ಮಿಲ್ ಎಲ್ಲ mill shop. So flour mill grinding ಅದನ್ನೆಲ್ಲ ಮಾಡ್ಕೊಡ್ತಾರೆ. ನೀವು ಬಂದು ಮಾಡಿಸ್ಕೊಳ್ಳಿ. ಚಿಕ್ಕಾಗಿ ಅಥವಾ ಏನೋ ಮಾಡ್ತಾರೆ ಅನ್ಸುತ್ತೆ, ಅದಕ್ಕೆ ಅವರು ಮಾತಾಡ್ತಾ ಇದಾರೆ ಇನ್ನ. ಸೊ ನಾವು ಒಬ್ಬನೇ ಹಾಕಿದ್ರು ಅದ್ರಲ್ಲಿ. ಓಕೆ, ಪೌಡರ್ ರೆಡಿ ಆಗಿದೆ. ಹ್ಮ್ ಸೊ ಇದ್ರಲ್ಲಿ ಒಂದ್ ಸಾವಿರ ಚಕ್ಲಿ ಮಾಡ್ತಾರೆ ಅಂತ ನಮ್ಮಮ್ಮ.
ಫುಲ್ ಒಂದ್ ಡಬ್ಬ ತುಂಬಾ ಆಕ್ಚುಲಿ ಇಷ್ಟೊಂದು ತುಂಬಾ ತಂದಿರ್ಲಿಲ್ಲ ಅಲ್ವಾ ನೀವು ಪೌಡರ್ ಆದಾಗ? So it will be above the limits. So ನೀವು ನೆಕ್ಸ್ಟ್ ಟೈಮ್ ಯಾವ್ದಕ್ಕೂ ಒಂದು ಎಕ್ಸ್ಟ್ರಾ ದೊಡ್ಡ ಬಾಕ್ಸ್ ಅಥವಾ ಅಟ್ಲೀಸ್ಟ್ ಒಂದು ಕವರ್ ಏನಾದ್ರು ತಗೊಬನ್ನಿ. ಇಲ್ಲ ಈ ತರ ವೇಸ್ಟ್ ಒಂಚೂರು ಚಲೋ ಬಿಡುತ್ತೆ. ಓಕೆ, ಸ್ವಲ್ಪ ಇರುತ್ತೆ, ಏನಾಗಲ್ಲ. ಸೊ ಎಷ್ಟು ಕೆಜಿ ಇತ್ತಮ್ಮ ಅದು? ಟ್ವೆಂಟಿ ಫೈವ್ ರುಪೀಸ್ ಅಂತ ಇಷ್ಟಕ್ಕೆ. ಸ್ಟೇಟಸ್ ಆಲ್ಮೋಸ್ಟ್ ಇದು ಎಷ್ಟು ಲೀಟರ್ ಅಮ್ಮ? ನಾಲ್ಕು ಕೆಜಿ ಡಬ್ಬ. So it cost you guys twenty five rupees to ಏನೋ ಗೆಟ್ it grinded in flour mill. ಮೂರ್ ಕೆಜಿನಾ? So she is not sure. So almost approximate three to four ಅಂತ ಅನ್ಕೋಬಹುದು. So it is about twenty five rupees. Uncle, ನಿಮ್ಮ ಹೆಸರು? ರೋಹಿತ. ಓಕೆ, ಸೊ ಹೆಸರುಘಟ್ಟದಲ್ಲಿ ನೀವು ಯಾರಾದ್ರೂ ಇದ್ರೆ ಇವ್ರ ಹತ್ರ ಬಂದು ಟ್ರೈ ಮಾಡಿ. They have all different machines. So ಖಾರದ ಪುಡಿನೂ ಮಾಡ್ಕೊಡ್ತೀರಾ ಅಂಕಲ್? ಇದು ಖಾರದ ಪುಡಿನೇನಾ? ಓಕೆ, ಸೊ ಖಾರದ ಪುಡಿ ಆಮೇಲೆ ಲೈಕ್ ಎಲ್ಲ ಮಾಡ್ತೀರಲ್ಲ, ಗೋಧಿ, ಅಕ್ಕಿ, ಗೋಧಿ ಎಲ್ಲಾ ತರ ಗ್ರೈಂಡಿಂಗ್ ಮಷಿನ್ಸ್ ಇವ್ರ ಹತ್ರ ಇದೆ. So post office opposite, you guys can definitely try it out.
ಗ್ರೈಂಡ್ ಮಾಡಿಸಿದ ದಿನಾನೇ ನಾವು ಚಕ್ಲಿ ಮಾಡಲಿಲ್ಲ, we had some other work ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿದ್ದೀನಿ ಈ ವ್ಲಾಗ್ನ. ಸೊ ನೀವು ನೋಡ್ಬೋದು, ಎಲ್ಲ ಚಕ್ಲಿ ನಾವು ಗ್ರೈಂಡ್ ಮಾಡಿಸ್ಕೊ ಬಂದಿದ್ರಲ್ಲ, ಅದು ಇದು ಡಬ್ಬದಲ್ಲಿ ಹಾಕಿದ್ದದು ಹಾಗೆ ರೆಡಿ ಇದೆ. ಸೊ ಅದನ್ನ ಇಟ್ಕೊಂಡು ನಾವು ಇವಾಗ ಎಲ್ಲ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಉಪ್ಪು, ಅರಿಶಿನ, ಇದು ಅರಿಶಿನ, ಸೊ ಮತ್ತೆ ಉಪ್ಪು ಕೂಡ ಇದೆ. ಸೊ ಉಪ್ಪು ತಗೊಳ್ಳಿ, ಅರಿಶಿನ ತಗೊಳ್ಳಿ. ಸೊ ನಿಮ್ಗೆ ಎಷ್ಟು ಸಾಲ್ಟ್ ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅದು ಸುಮ್ಮನೆ ಅವ್ರು ತೊಗೊಂಡು ಬೌಲಲ್ಲಿ ಇಟ್ಟಿದ್ದಾರೆ, ನಿಮ್ಗೆ ಎಷ್ಟು ಸಾಲ್ಟೆಡ್ ಅನಿಸುತ್ತೆ ಅದನ್ನ ಮಾಡ್ಕೊಳ್ಳಿ. ಸೊ ಎಳ್ಳು ಕೂಡ, ಇದು ಲೈಲಾನ್ ಎಳ್ಳು, ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಓಂ ಕಾಳು ತಗೋಬೇಕಾಗುತ್ತೆ. ನೋಡಿ, ಇದು ಒಂದು ಹಾಫ್ ಟೇಬಲ್ ಸ್ಪೂನ್ ಇದೆ ಅಷ್ಟೇ. ಇದು ಜೀರ್ಣ ಶಕ್ತಿಗೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ, ಸೊ ಹಂಗಾಗಿ ತಗೊಂಡಿರೋದು. ಇದು ಇಂಗ್. ಸೊ ನೀವೊಂದಷ್ಟು ಒಂದಷ್ಟು ಒಂದು ಸ್ವಲ್ಪ ಒಂದು ಪಿಂಚ್ ಟೂ ಪಿಂಚಸ್ ಆಫ್ ಇಂಗ್ ಹಾಕಿದ್ರೆ ಸಾಕು. ಸೊ ನೆಕ್ಸ್ಟು ಖಾರದ ಪುಡಿ. ಸೊ ಒಂದು two to three spoons of ಖಾರದ ಪುಡಿ ಇದೆ. Mixture of sesame seeds, so ಕಪ್ಪೆಳ್ಳು ಮತ್ತೆ ಬಿಳಿ ಎಳ್ಳು ಎರಡು ಒಂಚೂರು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಆಮೇಲೆ ಬಟರ್. ಸೊ ಬಟರ್ ಹಾಕಿದ್ರೆ ಆ್ಯಕ್ಚುಲಿ ಚಕ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ಸೊ ಹಾಗಾಗಿ ನಿಮ್ಗೆ ಎಷ್ಟು ಒಂದು ಟೂ ಕ್ಯೂಬ್ಸ್ ಈ ಥರ ಒಂದು ತ್ರೀ ಕ್ಯೂಬ್ಸು ಟೂ ಕ್ಯೂಬ್ಸು ಹಾಕೊಂಡು ಮಾಡ್ಕೊಳ್ಳಿ. ಆ್ಯಂಡ್ then water ಇಟ್ಕೊಳ್ಳಿ, ಸೊ ಮಿಕ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ನಾವು ಫುಲ್ ಅಷ್ಟು ಚಕ್ಲಿನೂ ಇವಾಗಲೇ ಮಾಡ್ತಾ ಇಲ್ಲ, ಸೊ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೊಳ್ತಾ ಇದ್ದೀವಿ. ಸೊ ನೀವು ಅಷ್ಟೇ ಲೈಕ್ ಈ ಥರ ಗ್ರೈಂಡ್ ಮಾಡಿ ಮನೆಯಲ್ಲಿ ಇಟ್ಕೊಂಡು ನೀವು ಯಾವಾಗ ಬೇಕಾದರೂ ಚಕ್ಲಿನ ಡೋ ಮಾಡಿಕೊಂಡು ಮಾಡ್ಕೊಂಡು ತಿನ್ಕೋಬೋದು. ಸೊ ಈಗ ಒಂದಷ್ಟು ಚಕ್ಲಿ ಮಾಡೋದಕ್ಕೆ ಅಮ್ಮ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಸೊ ಅದಕ್ಕೇನೆ ಎಲ್ಲಾನು ಇಂಗ್ರೀಡಿಯೆಂಟ್ಸ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಓಮ್ ಕಾಳನ್ನ ಯಾವಾಗಲೂ ಈ ಥರ ಕೈಯಲ್ಲಿ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಳ್ಳಿ, it is better. Nylon ಎಳ್ಳು ಕೂಡ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಅದನ್ನೇನು ಯಾವುದೇ ರೀತಿ ಡ್ರೈ ರೋಸ್ಟ್ ಏನು ಮಾಡಿಲ್ಲ, ಹಾಗೆ ಹಾಕಿದ್ದಾರೆ. ಇದು ಅಷ್ಟೇ ಎಳ್ಳು, ಇದನ್ನ ಬೇಕಾದ್ರೆ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಹಾಕೋಬೋದಂತೆ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕೊಳ್ತಾ ಇದ್ದೀವಿ. ಸೊ ಆ್ಯಂಡ್ then ಮತ್ತೆ ಖಾರದ ಪುಡಿ ಕೂಡ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸೊ ಜಾಸ್ತಿ ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಖಾರದ ಪುಡಿ ಹಾಕ್ಕೊಳ್ಳಿ. ಹಿಂಗ್ ಹಿಂಗ್ ನೋಡಿ ಇಷ್ಟೇ. ಸೊ ಇಲ್ಲಿ ಮಿಕ್ಸ್ ಮಾಡೋದಕ್ಕೆ ಇದ್ರ ಜೊತೆಗೆ ಹಾಗೆ ನಾವು ಒಂದು ಸ್ವಲ್ಪ ಎಣ್ಣೆನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಎಣ್ಣೆನೂ ಇದಕ್ಕೆ ಹಾಕೋಬೇಕು, ಸೊ ಡೋಗೆ ನಾವು ಮಿಕ್ಸ್ ಮಾಡಬೇಕಾದ್ರೆ. ಸೊ ಅದೇ ಥರ ನೆಕ್ಸ್ಟ್ ನಿಮಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕೊಳ್ಳಿ. ಸೊ ಆಮೇಲೆ ಬಿಸಿ ಮಾಡಿದಂಥ ಆಯಿಲ್ ಇದಕ್ಕೆ ಈ ಮಿಕ್ಸ್ಚರ್ಗೆ ಹಾಕಬೇಕು. ಸೊ ಇಮಿಡಿಯೇಟಾಗಿ ಹಂಗೆ ಕೈನ ಮುಟ್ಬಿಡ್ಬೇಡಿ, ಒಂದು ಸ್ವಲ್ಪ ಹೊತ್ತು ಅದನ್ನು ರೆಸ್ಟ್ ಆಗಲಿ, ಸ್ವಲ್ಪ ಸ್ವಲ್ಪ ಕೂಲ್ ಆಗಲಿ ಅದು. ಆಮೇಲೆ ನೆಕ್ಸ್ಟ್ ಅದು ಅಷ್ಟೊತ್ತಿಗೆ ನೆಕ್ಸ್ಟು ಬಟರ್ ಕೂಡ ಹಾಕ್ಕೊಳ್ಳಿ ಈ ಥರ. ಸೊ ಬಟರ್ ಕೂಡ ಕರ್ಗಿಸ್ಬಿಟ್ಟು ಹಾಕ್ಕೊಳ್ಳಿ, ಸೊ that ಹಂಗೆ ಹಾಕಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಹಂಗೆ ಹಾಕೊಂಡು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡು ಬನ್ನಿ.
ಸಣ್ಣ ಸಣ್ಣದ ಲಂಪ್ಸ್ ಏನಾದರೂ ಇದ್ರೆ ಅದನ್ನೆಲ್ಲ ಬ್ರೇಕ್ ಮಾಡ್ಕೊಳ್ಳಿ ಹ್ಯಾಂಡಲ್ಲೇನೆ. ಸೊ ಅದು ಎಲ್ಲ ಬ್ರೇಕ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಅಡಿಕ್ವೇಟ್ ವಾಟರ್, ಸೊ ಜಾಸ್ತಿನೂ ವಾಟರ್ ಹಾಕೋಬಾರ್ದು, ಕಮ್ಮಿನೂ ಹಾಕೋಬಾರ್ದು, ನಿಧಾನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ವಾಟರ್ ಹಾಕೊಳ್ಳಿ. Because ತುಂಬ ತೆಳ್ಳಗಾಗ್ಬಿಟ್ರು ಚಕ್ಲಿ ಬರಲ್ಲ, ಗಟ್ಟಿಗಿದ್ರೂ ಚಕ್ಲಿ ಬರಲ್ಲ. ಸೊ ಆವ್ರೇಜ್ ಆಗಿ ನೋಡಿಕೊಂಡು ನೀವು, ನಾನು ಆ್ಯಕ್ಚುಲಿ ಇದರಲ್ಲಿ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು, ಅದನ್ನ ನೋಡ್ಕೊಳ್ಳಿ. ಸೇಮ್ ಅದೇ ಥರನೇ ನೀವು ಅಷ್ಟೇ ವಾಟರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಅವರು ಸ್ವಲ್ಪ ಸ್ವಲ್ಪನೇ ವಾಟರ್ ಹಾಕೊಂಡು ಕಲಿಸ್ಕೊಳ್ತಾ ಇದ್ದಾರೆ, ಜಾಸ್ತಿ ಹಾಕೊಳ್ತಾ ಇಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಅದನ್ನ ನೋಡ್ಕೊಂಡು ಕಲಿಸ್ಕೋಬೇಕು ಯಾವಾಗ್ಲೂ. ಸ್ವಲ್ಪ ಸ್ವಲ್ಪ ನೋಡಿ, ಈ ಥರ ಹಿಂಗೆ ಚೂರು ಚೂರೇ ಹಾಕೊಂಡು ಕಲಿಸ್ಕೋಬೇಕು ಈ ಥರ. ಸೊ ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಆಗಬೇಕು. ಇಷ್ಟಾದ್ಮೇಲೆ ಮತ್ತೆ ವಾಟರ್ ಹಾಕೊಳಕ್ ಹೋಗ್ಬೇಡಿ, ಡೋ ರೆಡಿ ಆಗಿರುತ್ತೆ. ಇದನ್ನ ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ಟು ನೀವು ಎಣ್ಣೆ ಬಿಸಿ ಕಾಯಕ್ಕೆ ಇಟ್ಕೊಂಡು ನೀವು ಚಕ್ಲಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು.
ಸೊ ಆಕ್ಚುಲಿ ಚಕ್ಲಿಗೆ ಟೂಲ್ಸ್ ಇದೆ ನಮ್ಮ ಮನೆಯಲ್ಲಿ ನೋಡಿ, ಇದೆ ಟೂಲ್ಸ್. ಸೊ ಇದು ಬಂದು ಆಲ್ಮೋಸ್ಟ್ ತುಂಬಾ ಹಳೇದು. ನೀವು ಲಾಸ್ಟ್ ವಿಡಿಯೋದಲ್ಲಿ ಕರ್ಜಿಕಾಯಿದು ಬ್ರಾಸ್ ಅದು ನೋಡಿರ್ತೀರಾ. ಸೊ ಅದೇ ತರದ್ರಲ್ಲೇ ಇದು ಒಂದು ಆಕ್ಚುಲಿ. ಸೊ ಎಲ್ಲೋ ದಕ್ಷಿಣ ಕನ್ನಡದಲ್ಲಿ, ಕರ್ನಾಟಕ ಸಾರಿ ದಕ್ಷಿಣ ಕರ್ ದಕ್ಷಿಣ ಕರ್ನಾಟಕದಲ್ಲಿ ಅಪ್ಪ ತಂದಿರೋದಂತೆ. ಸೊ ದಕ್ಷಿಣ ಕರ್ನಾಟಕ ಕಡೆ ನೀವ್ ಯಾರಾದ್ರೂ ಹೋದಾಗ ಟ್ರೈ ಮಾಡಿ ಈ ತರ wooden chakli maker, at the same time brass ಇದು ಏನದು ಕರ್ಜಿಕಾಯಿ ಮೇಕರ್ ಕೂಡ ನಿಮಗೆ ಸಿಗುತ್ತೆ. And yeah, this is the normal one. So ಇದು ಎಲ್ಲ ಇಲ್ಲೇ ಸಿಗುತ್ತೆ. ಇದೇನಿಲ್ಲ, just some two fifty to three hundred rupees ಒಳಗಡೆ ನಿಮಗೆ ಸಿಕ್ಬಿಡುತ್ತೆ ಇದು. And these are the stars shapes actually. ಇದೆಲ್ಲ ಇದೆ ನೋಡಿ ಈ ತರ ಹಿಂಗೆ. ಸೊ ಆಲ್ this ಏನೋ ಚಕ್ಲಿ ಶೇಪ್ಸ್ ಇದೆಲ್ಲ. So this is the final ಏನೋ this is the tools ನೋಡಿ. ಈ ತರ ತೋರಿಸ್ತಾ ಇದಾರೆ ಅಮ್ಮ, ಈ ತರ ಹಾಕದಂತೆ ನೋಡಿ, ಈ ತರ ಇರುತ್ತೆ ಅದರಲ್ಲಿ. ಹ್ಮ್ ಓಕೆ, ಸೊ ಹಿಂಗಿರುತ್ತೆ ಗೈಸ್ ಟೂಲ್ಸ್ ನಮ್ಮ ಮನೆಯಲ್ಲಿ. ಸೊ ನಿಮ್ಮ ಮನೆಯಲ್ಲಿ ಯಾವ ತರ ಟೂಲ್ಸ್, I mean ಎಲ್ಲಾರು ಸೇಮ್ ಇದೇ ತರ ಯೂಸ್ ಮಾಡ್ತಿರ್ತೀರಾ may be. So wood actually ನಾವು ತುಂಬಾ ವರ್ಷದಿಂದ ಯೂಸ್ ಮಾಡ್ತಾ ಇದೀವಿ, ಚೆನ್ನಾಗಿ ಬರುತ್ತೆ ಇದು. ಆಕ್ಚುಲಿ ಇದೆಲ್ಲ ಬ್ರಾಸ್ ಏನೆ, ನಾನು ಹೇಳದ್ನಲ್ಲ ನಿಮ್ಗೆ ಕರ್ಜಿಕಾಯಿ ಮೇಕರ್ ಬ್ರಾಸ್ ಇತ್ತು ಅಂತ. ಸೊ ಇದು ಮಾತ್ರ ಬ್ರಾಸ್ ಇದೆ, ಇನ್ ಮಿಕ್ಕಿದೆಲ್ಲ it is it is made up of wood ನೋಡಿ ಈ ತರ ಇದೆ. ಆಕ್ಚುಲಿ ತುಂಬಾ ಹಳೇದು. ವರ್ಷದಲ್ಲಿ ಏನಾದ್ರು ಚಕ್ಲಿ ಮಾಡ್ಬೇಕು ಅಂತ ಅಂದ್ಬಿಟ್ಟು ಯಾವ್ದೇ ಹಬ್ಬಕ್ಕೆ ನಾವು ಇಮಿಡಿಯೇಟ್ ಆಗಿ ಇದನ್ನ ಎಲ್ಲೇ ಇದ್ರೂ ಹುಡುಕಿ ತಗೊಬಿಡ್ತೀವಿ. So this is how the tools are for chakli making for today. So ಈ ತರ ಫಸ್ಟ್ ನೀರ್ ಹಾಕೋಬೇಕಂತೆ ಅದಕ್ಕೆ. ಸೊ ನೋಡಿ ಒದ್ದೆ ಮಾಡ್ಕೊಂಡಿದ್ದಾರೆ ವುಡ್ನ. ಸೊ ಆ ತರ ವುಡ್ನ ಒದ್ದೆ ಮಾಡ್ಕೊಂಡು ಆಮೇಲೆ ಈ ತರ ಫಿಲ್ಲಿಂಗ್ ನ ಇಷ್ಟು ಈ ತರ ಮಾಡ್ಕೊಂಡು ಅದ್ರೊಳಗ್ ಹಾಕೋಬೇಕು ಇಷ್ಟೇ, ವೆರಿ ಸಿಂಪಲ್. ಸೊ ಇದೊಂದ್ ಮೇಕರ್ ಆರಾಮಾಗಿ ಸಿಗತ್ತೆ, ತಗೊಳ್ಳಿ. It is very beneficial actually. So actually ಕೆಳಗಡೆ ಚಕ್ಲಿ ಮಾಡೋದಕ್ಕೆ ಸಾಫ್ಟ್ ಆಗಿರೋ ಅಂತದ್ದು ಬಟರ್ ಪೇಪರ್ ಯೂಸ್ ಮಾಡ್ಬೋದು.
ನಾವಿಲ್ಲಿ ಆಯಿಲ್ ಪ್ಯಾಕೆಟ್ ತಗೊಂಡಿದ್ದೀವಿ, ಸೊ that ಇದರಲ್ಲಿ ಈಸಿಯಾಗಿ ನಾವು ಎಣ್ಣೆಗೆ ಹಾಕ್ಬೋದು.
ಆಕ್ಚುಲಿ ನಮ್ಮ ಅಣ್ಣ ನಮ್ಮ ಅಮ್ಮ ಕರೀತಾ ಇದಾರೆ, ಬಾ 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 ಅಂತ. ಚಕ್ಲಿ ಒತ್ತೋದಕ್ಕೆ ಅವ್ರು ಬರ್ತಾ ಇಲ್ಲ. ನನಗೆ ಇವತ್ತಾದ್ರೂ ಫ್ರೀ ಬಿಡು ಅಂತ ಹೇಳ್ತಾರೆ.
ಬಂದ್ರು ನಮ್ಮಣ್ಣ ಚಕ್ಲಿ ಒತ್ತೋದು.
Very nice. See, awesome. Actually ನಮ್ಮ ಅಣ್ಣ ಚಕ್ಲಿ ಒತ್ತ ಕೆಲಸ ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಕಿದ್ದಾರೆ ನೋಡಿ, ಇದನ್ನ ಈಸಿಯಾಗಿ ಈ ತರ ಎತ್ಕೋಬಹುದು ಅವರು. ಎತ್ಕೊಂಡು ಎಣ್ಣೆಗೆ ಹಾಕ್ತಾರೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅದನ್ನ ತೋರ್ಸಮ್ಮ ಮೇಲೆ. It's just has to be a golden brown ಅಷ್ಟೇ. ನೋಡಿ ದೊಡ್ಡ ಚಕ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ದೊಡ್ಡ ಚಕ್ಲಿ ಇದು. ಆ yeah yeah see guys, you can see ಎಳ್ಳು, ಕಪ್ಪೆಳ್ಳು, ಬಿಳಿ ಎಳ್ಳು ಎಲ್ಲ ಕಾಣ್ತಾ ಇದೆ. ಈ ತರ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಲ್ಲ? It's very nice.
ಇದು ಇನ್ನೊಂದು ಡಿಸೈನು ನೋಡಿ, ಇದ್ರಲ್ಲೂ ಎಳ್ಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ನಮ್ಮ ಅಣ್ಣ ಏನೋ ಹೇಳ್ತಾ ಇದಾರೆ, ನಮ್ಮ ಅಮ್ಮ ಹತ್ರ ಒಂದು let's record, let's record. ಏನದು ಮಿಣ ಮಿಣ, ಏನೋ ಮಿಣ ಮಿಣ ಅಂದ್ರೆ ಅವ್ರು ನನಗೆ ಗೊತ್ತಿಲ್ಲ. ಏನೋ ಮಿಣ ಮಿಣ ಅಂತೆ, ಏನೋ ಅದು ಮಿಣ ಮಿಣ ನನಗೆ ಗೊತ್ತಿಲ್ದಿರೋದು. So something ಮಿಣ ಮಿಣ is coming soon. Something ಮಿಣ ಮಿಣ is coming soon. ನೋಡೋಣ ಏನೋ ಅಂತ. ಏನದು ಮಿಣ ಮಿಣ ತೋರ್ಸ್ರಿ. ಸೊ ಇದೆಲ್ಲ ಮಿಣ ಮಿಣ ಅಂತೆ. ನೆನಪಿದೋಯ್ತು ಮಿಣ ಮಿಣ. ಸೊ ಮಿಣ ಮಿಣ ಅಂತೆ. ಚಕ್ಕಲಿ ಚಕ್ಕಲಿ ಗೈಸ್ ನೋಡಿ, ಇದು ಬಂದು ಏನೋ ಚಿಕ್ಕದು, ಇದ್ರಲ್ಲೂ ಚೆನ್ನಾಗ್ ಬರುತ್ತೆ. ಆಮೇಲೆ ಬೇಗನೂ ಬೇಯುತ್ತೆ, ಬೇಗನೂ ರೋಸ್ಟ್ ಆಗುತ್ತೆ. ನೋಡಿ ನಾನ್ ಮಾಡ್ತಾ ಇದೀನಿ. ಆಕ್ಚುಲಿ ನನಗೆ ಕುಕಿಂಗೇ ಬರಲ್ಲ, ಆದ್ರೂ ಚೆನ್ನಾಗಿ ಮಾಡ್ತಾ ಇದೀನಿ. See, if you do anything with your passion, ಏನೋ ನೀಟಾಗಿ ಬರುತ್ತೆ. ಸುಮ್ನೆ ಯಾವ್ದ್ಯಾವ್ದೋ ಗ್ರೀನ್ ಕಲರ್, ಆರೆಂಜ್ ಕಲರ್ ಚಕ್ಲಿ ಎಲ್ಲ ತಿನ್ನೋ ಬದಲು ನಿಮ್ ಮನೆಯಲ್ಲೇ ಅರ್ಶಿನ ಹಾಕಿ ಚಕ್ಲಿ ತಿನ್ನಿ, ಅಟ್ಲೀಸ್ಟ್ ಒಂದ್ ಸ್ವಲ್ಪ ಹೆಲ್ತ್ ಆದ್ರೂ ಚೆನ್ನಾಗಿರುತ್ತೆ. ಸೊ ನೋಡಿ ಎಷ್ಟು ದೊಡ್ಡದಾಗ್ ಮಾಡ್ತಾ ಇದೀನಿ. ಸೊ ಆಕ್ಚುಲಿ ಪೂಜೆಗೆಲ್ಲ ನಮ್ಮ ಮನೇಲಿ ಇದಕ್ಕಿಂತ ಇನ್ನೂ ದೊಡ್ಡದಾಗ್ ಮಾಡ್ತಾರಮ್ಮ. ಸೊ ಅವ್ರಿಗಿಂತ ನಾನೇನ್ ದೊಡ್ಡದಾಗ್ ಮಾಡ್ತಾ ಇಲ್ಲ, ಸಿಂಪಲ್ ಆಗೇ ಮಾಡ್ತಾ ಇದೀನಿ. Look at this. ಈ ತರ ಏನಾದ್ರೂ ಹಂಗಾದ್ರೆ ಜಾಯಿನ್ ಮಾಡ್ಕೊಳ್ಳಿ, ಜಾಯಿನ್ ಮಾಡ್ಕೊಂಡು ಹ್ಮ್, ಮಾಡಿ. ಸಾಕ್ ಅನ್ಸುತ್ತಲ್ವಾ ಅಣ್ಣ?
ಸೊ ಚಕ್ಲಿ ಬಂದಿದೆ.
ಚಕ್ಲಿನ ಈಗ ಎಣ್ಣೆ ಒಳಗೆ ಹಾಕದೆ ಇಡೋದು ಮಾಡ್ತಾರೆ.
ಸೈಜ್ ವೈಸ್ ಎಲ್ಲ
See, it is a very big. All right, so ಹೆಂಗೋ ಕರೆಕ್ಟ್ ಆಗಿ ಹಾಕ್ದೆ ಗೈಸ್. ಸೊ ನೋಡಿ,
ಸೊ ಎಣ್ಣೆಲೆ ಫ್ರೈ ಆಗ್ತಾ ಇದೆ ಇವಾಗ.
ಪರ್ಫೆಕ್ಟ್. ನಾನೇನು ಆಕ್ಚುಲಿ ನನಗೆ actually cooking with oil and all is ಅದು ತುಂಬಾ ಭಯ, ಎಲ್ಲಿ ಮೇಲೆ ಬಿ- ಬೀಳಿಸ್ಕೊಬಿಡ್ತೀನಿ ಅಂತ. ಬಟ್ ಇವತ್ತು ತುಂಬಾ ಚೆನ್ನಾಗಿ ಆಗಿದೆ ನಾನು. ಸಿ, ಸೊ ಯಾರಿಗೆ ಕುಕಿಂಗ್ ಬರಲ್ಲ, ನೀವು ಯಾವಾಗ ಟ್ರೈ ಮಾಡ್ತೀರೋ ಅವಾಗ್ಲೇ ನೀವು ಕಲಿಯಕ್ಕಾಗೋದು. At least you should try it guys. ನೋಡಿ, ಸಿ, ಕ್ರೇಜಿ ಅಲ್ಲ? It's coming good. It's a very big chakli that I have done. I am being very proud to myself. ನೋಡಿ, so look at this. Actually ನಾನ್ ಮದ್ವೆ ಆಗೋ ಹುಡುಗ ತುಂಬಾ ಪುಣ್ಯ ಅಲ್ವಾ ಅಣ್ಣ? ನೋಡಿ ಚಕ್ಲಿ ಎಲ್ಲ ಮಾಡ್ಕೊಡ್ತೀನಿ. See, I did it.
ಈ ತರ ಆಕ್ಚುಲಿ ನಮ್ಮ ಅಮ್ಮ ಏನ್ ಮಾಡ್ತಾರೆ, ಒಂದೇ ಸಲ ಮೂರ್ ನಾಲ್ಕ್ ಚಕ್ಲಿ, ಐದಾರು ಚಕ್ಲಿ ಹಾಕೊಂಡ್ಬಿಡ್ತಾರೆ. ಬಟ್ ನಾನ್ ಬಿಗಿನರ್ ಆಗಿರೋದ್ರಿಂದ ಎರಡೆರಡೆ ಹಾಕೊಂಡ್ ಮಾಡ್ತಾ ಇದೀನಿ, because ಯಾವ್ದಾದ್ರು ಇನ್ನೊಂದು ಜಾಸ್ತಿ ರೋಸ್ಟ್ ಆಗೋದ್ರು ಪ್ರಾಬ್ಲಮ್ ಏನೇ, ಮತ್ತೆ ವೇಸ್ಟ್ ಆಗುತ್ತೆ. ಸೊ this ನೋಡಿ, ಆಕ್ಚುಲಿ ನಾವು ಖಾರದ ಪುಡಿ ಹಾಕಿರೋದ್ರಿಂದ, ಖಾರದ ಪುಡಿ ಅರಿಶಿನ ಹಾಕಿರೋದ್ರಿಂದ ಈ ಕಲರ್ ಕಾಂಬಿನೇಷನ್ ಬಂದಿದೆ. ಬೇರೆ ಕಡೆ ಎಲ್ಲ ಫುಡ್ ಕಲರ್ ಹಾಕ್ತಾರಲ್ಲ, ಗ್ರೀನ್ ಕಲರ್, ಆರೆಂಜ್ ಕಲರ್, ಅದೆಲ್ಲ ಹಾಕಿದ್ರೆ ಇನ್ನ ಕಲರ್ ಕಲರ್ ಬರುತ್ತೆ.
ಸೊ ಆಕ್ಚುಲಿ ಚಕ್ಲಿ ಮೇಕರ್ ಅಲ್ಲೇನೆ ಒಂದು ಡ್ಯಾಶ್ ಡ್ಯಾಶ್ ಅಂತ ಇರುತ್ತೆ. ಸೊ ನಮ್ಮಣ್ಣ ಅದನ್ನ ಡ್ಯಾಶ್ ಡ್ಯಾಶ್ ಅಂತಾನೆ ಕರೆದ್ರು. ಸೊ ಅದ್ರಲ್ಲಿ ಈ ಈ ಡಿಸೈನ್ ಅಲ್ಲಿ ನೋಡಿ ಈ ತರ ಬರುತ್ತೆ ಚಕ್ಲಿ. ಸೊ ಇದನ್ನು ನೀವು ಆಕ್ಚುಲಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಅದೇ ಹಿಟ್ಟಲ್ಲೇನೆ ಮಾಡಿರೋದಿದು. ಅದನ್ನು ಆಕ್ಚುಲಿ ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ.
I am ready with chakli. So chakli ತುಂಬಾ ಚೆನ್ನಾಗಿ ಬಂದಿದೆ actually. So you know you can see ಅಲ್ಲ, ಲೈಕ್ ಇದರಲ್ಲಿ ಎಳ್ಳು, ಬಿಳಿ ಎಳ್ಳು, ಕಪ್ಪೆಳ್ಳು ಎಲ್ಲಾನು ಕಾಣಿಸ್ತಾ ಇದೆ. And this is another design. So ಏನು ಮೂರ್ ತರ ಹೋಲ್ಸ್ ಇರುತ್ತಲ್ಲ, ಅದ್ರಲ್ಲಿ ಮಾಡಿರೋದು ಇದು. And this is with the ancient chakli maker ಹೇಳಿದ್ನಲ್ಲ ನಮ್ಮ ಮನೆಯಲ್ಲಿ, ಅದ್ರಲ್ಲಿ ಮಾಡಿರೋದು. ಸೊ ಯೂಶಲಿ ಅಮ್ಮ ಮನೆಯಲ್ಲಿ ಇದ್ರಲ್ಲೇ ಮಾಡ್ತಾರೆ. ಸೊ ಇವತ್ತು ಎರಡು ಚಕ್ಲಿ ಮೇಕರ್ ಅಲ್ಲಿ ನಿಮಗಂತ ತೋರಿಸಿದ್ದಾರೆ. Break this and I'll show you ಯಾವ ತರ ಇದೆ ಅಂತ ಅನ್ಬಿಟ್ಟು, because ನಾನು ಟೇಸ್ಟ್ ಮಾಡಂಗಿಲ್ಲ, ಇದು ದೇವರಿಗೆ ನೈವೇದ್ಯಕ್ಕೆಲ್ಲ ಇಡ್ತಾರೆ. ಸೊ ನೈವೇದ್ಯ ಆದ್ಮೇಲೆ ಬ್ರೇಕ್ ಮಾಡ್ತೀನಿ. ನೋಡಿ, ಕೇಳಿಸ್ತಿದೆ ಅಲ್ಲ? ಸೊ it's very crunchy, ತುಂಬಾ ಕ್ರಂಚಿ ಆಗಿ ಬಂದಿದೆ. ಸುಮ್ನೆ ಆಚೆ ಕಡೆ ಎಲ್ಲ ಏನೋ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿ ಮಾಡಿರ್ತಾರೆ, ಅದನ್ನೆಲ್ಲ ನೀವು ತಿಂದು ಹೊಟ್ಟೆ ಕೆಡಿಸ್ಕೊಳ್ಳೋದಕ್ಕಿಂತ ಈ ತರ ಮಾಡ್ಕೊಂಡು ಮನೆಯಲ್ಲೇ ತಿನ್ನಿ. ನೋಡಿ ಎಷ್ಟು ಚೆನ್ನಾಗಿ it is it is so crunchy. See, it is so crunchy. ಈ ತರ ಮಾಡ್ಕೊಂಡು ತಿನ್ನಿ. So it will be very good. And ನಿಮ್ ಹೊಟ್ಟೆನೂ ಕೆಡೋದಿಲ್ಲ, ಯಾವ್ದೇ ರೀತಿ ಸೋಡಾನು ಹಾಕಲ್ಲ ಮನೆಯಲ್ಲಿ ಅಂತಂದ್ರೆ. ಈಚೆ ಅಂತಂದ್ರೆ ಸೋಡಾ ಹಾಕ್ತಾರೆ, ಪ್ರತಿಯೊಂದು ಹಾಕ್ತಾರೆ. So thank you so much for watching this video till now. And definitely ನಾನು ನಿಮ್ಗೆ ತುಂಬಾ ಈಸಿ ಆಗಿರೋಂತ ಲೈಕ್ ಕುಕಿಂಗ್ ವಿಡಿಯೋಸ್ ನ ಇದರಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. And most of the things ನಮ್ದು ಟ್ರಾವೆಲ್ ವ್ಲಾಗ್ಸ್ ಇರುತ್ತೆ. ಸೊ ತಿರುಪತಿ ದರ್ಶನ ಹೇಗ್ ಮಾಡೋದು ಅದೆಲ್ಲಾನು ನಾವು ಆಲ್ರೆಡಿ ಏನು ವಿಡಿಯೋ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದೀವಿ. ಸೊ ನಾವ್ ಯಾವ್ದೇ ರೀತಿ ಟಿಕೆಟ್ಸ್ ಏನು ತಗೊಳ್ತಲೆ ತಿರುಪತಿ ತಿಮ್ಮಪ್ಪನ ದರ್ಶನ ಯಾವ ತರ ಮಾಡಿದ್ರಿ ಅಂತ ಅನ್ಬಿಟ್ಟು ಕೂಡ ನೀವು ನನ್ನ ಚಾನಲ್ ಅಲ್ಲಿ ನೀವು ಕಂಪ್ಲೀಟ್ ಆಗಿ ವಿಡಿಯೋಸ್ ನ ನೋಡ್ಬೋದು. Thank you so much. Please do subscribe our channel, like, share and comment. See you guys in next video.